Bengaluru ಹೊರವಲಯದ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇಲ್ಲಿ ಅಕ್ರಮವಾಗಿ ಬಾಂಗ್ಲಾದಿಂದ ಬಂದಂತ ವ್ಯಕ್ತಿಯೋರ್ವ ಇಲ್ಲಿ ತಾನು ಸೆಕ್ಯೂರಿಟಿ ಏಜೆನ್ಸಿಯನ್ನ, ವೆಲ್ಡಿಂಗ್ ಶಾಪ್ ಒಂದನ್ನ, ಇಸ್ಪೀಟ್ ದಂಧೆ ಹಾಗೆಯೇ ಗಾಂಜಾ ಮಾರಾಟವನ್ನು ಕೂಡ ಮಾಡ್ತಿದ್ದಾನಂತೆ. ಇಲ್ಲಿ ಮನೆಗೆಲಸ ಮಾಡುವಂತವರನ್ನ ಅಥವಾ ತನ್ನ ಅಂಗಡಿಯಲ್ಲಿ ಕೆಲಸ ಮಾಡುವಂತವರ ಮೇಲೆ ನಿರಂತರವಾಗಿ ಅವರನ್ನ ಬ್ಲಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡ್ತಾ ಇದ್ದಂತ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಈ ಒಂದು ಪ್ರಕರಣ karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಪಡೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಶಶಿಕಿರಣ್ ರವರ ಗಮನಕ್ಕೆ ಬಂದಿದೆ. ಶಶಿಕಿರಣ್ ಕೂಡಲೇ ಆನೇಕಲ್ ಉಪವಿಭಾಗದ ಡಿವೈಎಸ್ಪಿ ಆಗಿರ್ತಕ್ಕಂಥ ಮೋಹನ್ ರವರನ್ನ ಭೇಟಿ ಮಾಡಿ ಅವರಿಗೆ ಈ ಒಂದು ವಿಷಯವನ್ನ ಗಮನಕ್ಕೆ ತಂದಿದ್ದಾರೆ. ಕೂಡಲೇ ಕಾರ್ಯಪ್ರವೃತ್ತರಾದಂತಹ ಡಿವೈಎಸ್ಪಿ ರವರು ಈ ಅಕ್ರಮ ನುಸುಳಿಕೋರನನ್ನ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಅವನ ಮೊಬೈಲ್ನಲ್ಲಿ ಭಯಾನಕವಾದಂತಹ ವಿಡಿಯೋಗಳು ಕೂಡ ಇದ್ದವು. ಒಮ್ಮೆ ಇವನು ತನ್ನ ತೃಷೆ ತೀರಿಸಿಕೊಳ್ಳಲು ಬಳಸ್ಕೊಂಡ್ರೆ ಆ ಹೆಣ್ಣು ಮಕ್ಕಳನ್ನ ನಿರಂತರವಾಗಿ ಬಳಸ್ಕೊಳ್ತಿದ್ನಂತೆ. ಹಾಗಾಗಿ ಇದೀಗ ಇವನನ್ನ ಬಂಧಿಸಿ ಇವನ ಮೊಬೈಲ್ ಅನ್ನು ಕೂಡ ವಶಪಡಿಸಿಕೊಂಡು ಇವನ ಕರ್ಮ ಕಾಂಡ ಇದೀಗ ಬಯಲಾಗಿದೆ. ಯಾರವನು? karnataka ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಪಡೆಯ ಗೌರವ ಅಧ್ಯಕ್ಷರಾದಂಥ ಶ್ರೀಧರ್ ಹೆಗಡೆರವರು, ರಾಜ್ಯ ಉಪಾಧ್ಯಕ್ಷರಾದಂಥ ಕುಮಾರ್ ಗೌಡ, ಹಾಗೆಯೇ ರವಿಕುಮಾರ್ ಮತ್ತು ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ತಿಪ್ಪೇಸ್ವಾಮಿ ಮುಂತಾದವರು ಹೋಗಿ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಆ ಸಂತ್ರಸ್ತೆಯನ್ನ ಕರೆದೊಯ್ದು ದೂರನ್ನ ಕೊಟ್ಟು ಈಗ ಅವನನ್ನ ಬಂಧಿಸಿದ್ದಾರೆ. ನಂತರ ಹೆಬ್ಬಗೋಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸೋಮಶೇಖರ್ ಮಹಜರ್ ನಡೆಸಿ ಅವನ ಎಲ್ಲ ಕರ್ಮಕಾಂಡವನ್ನು ಬಯಲಿಗೆಳೆದು ಈಗ ಅವನ ಮೇಲೆ ಪೋಕ್ಸೋ ಕಾಯ್ದೆ ಅಡಿ ದೂರನ್ನ ದಾಖಲಿಸಿ ಜೈಲಿಗೆ ಬಿಟ್ಟಿದ್ದಾರೆ. ಬೆಂಗಳೂರಿಗರೇ ಎಚ್ಚರ, ಎಚ್ಚರ, ಎಚ್ಚರ. ಇದು ನಿಮ್ಮ ಮನೆ ಸುತ್ತಮುತ್ತಲೂ ಕೂಡ ನಡೀಬಹುದು. ಅಕ್ರಮ ನುಸುಳುಕೋರರ ಮೇಲೆ ಒಂದು ನಿಗಾ ಇಟ್ಟಿರಿ. ಈ ಅಸ್ಸಾಂ ಅಂತ ಅಥವಾ ಕೋಲ್ಕತ್ತಾ ಅಂತ ಹೇಳಿ ಹೇಳ್ಕೊಂಡ್ ಬರೋಂಥವ್ರು ಅವರು ಬಹುತೇಕ ಅಕ್ರಮ ಬಾಂಗ್ಲಾ ವಲಸಿಗರಾಗಿರ್ತಾರೆ ಅಥವಾ ರೋಹಿಂಗ್ಯಾಗಳಾಗಿರ್ತಾರೆ. ಈ ರೀತಿಯಾಗಿ ಅಕ್ರಮ ನುಸುಳುಕೋರರ ಮೇಲೆ ಕೂಡ ನಿಗಾ ಇಟ್ಟು ಹತ್ತಿರದ ಪೊಲೀಸ್ ಠಾಣೆಗಳಲ್ಲಿ ಈ ಒಂದು ವಿಷಯವನ್ನ ತಿಳಿಸಿ ನೀವು ಸುರಕ್ಷಿತರಾಗಿ ನಿಮ್ಮ ಹೆಣ್ಣು ಮಕ್ಕಳನ್ನು ಕೂಡ ಸುರಕ್ಷಿತರನ್ನಾಗಿಸಿ. ಈ ಒಂದು ನುಸುಳುಕೋರರು ಎಲ್ಲಿ ಬೇಕಾದ್ರೂ ಇರಬಹುದು. ದೇಶ ಪ್ರೇಮಿಗಳಂತೆ ಬೊಬ್ಬೆ ಹೊಡೆಯುವಂತಹ ಈ ಎಚ್ಚರ, ಎಚ್ಚರ, ಎಚ್ಚರ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.